Hello hello hello.
ಯಪ್ಪ ಅವಾಜಾಡ್ ಮೈಗಟ್ಟೆಪ್ಪ, ನಮ್ಮ ದೋಸೆ ಹೋದ್ರೆ ಸೌಂಡ್ ಕಡಿಮೆ ಯಾವ ನಮ್ಮ ಬಳಗ.
ಸಭಾ ಬಂಧು ಬಾಂಧವರಲ್ಲಿ
ಏನಾಗ್ಯದ ಮಾಸ್ತರು?
ಆ, ಮತ್ತೊಮ್ಮೆ ಸವಣೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ,
ಹೌದು ಹೌದು ಮಾಸ್ತರು.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅದ ಕೇಳಿದ್ರ,
ಹೆಂಗಾಗ್ಯದ ಮಾಸ್ತರು?
ನಮ್ಮ ಬಾಜು ಮ್ಯಾಲ ನೋಡಂತೆ ನನಗೊಂದು ಪ್ರಶ್ನೆಗಿನ ಮಾತು ನೆನಪಾಕೈತಿ ಬೀರಪ್ಪನ.
ಹೌದು ಹೌದು.
ಹೆಂಗ ನೆನಪಾಕೈತಿಪ್ಪ ಅಂತಂದ್ರ,
ಹೆಂಗ್ರಿ ಮಾಸ್ತರು?
ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ.
ಹಾ ಹಾ, ಹಾಡ ಹಾಡವ್ರಿ ಕೇಳವ್ರಿಗೂ ಖುಷಿ.
ಖುಷಿ, ಹೌದಿಲ್ಲ?
ಹೌದು ಹೌದು.
ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ.
ಹೌದು.
ಬೀಜ ಬಿತ್ತಾಕ ಹೊಲ ಬೇಕು ಹಸಿ.
ಹಾ ಹಾ, ಹೊಲ ಬೀಜದ್ರನಪ್ಪ, ಹಸಿ ಬಿತ್ತಾಕ ಬೀಜ ಹಸಿ ಬೇಕಲ್ಲ.
ಹೌದಿಲ್ಲ?
ಹೌದು ಹೌದಪ್ಪ.
ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ.
ಹೌದು.
ಬೀಜ ಬಿತ್ತಾಕ ಹೊಲ ಬೇಕು ಹಸಿ.
ಹೌದಾ?
ಜಿದ್ದಿಗೆ ಬಿದ್ರ ಹೋಗಬಾರ್ದು ಹುಸಿ.
ಹೌದು ಹೌದು ಮಾಸ್ತರ.
ಹೌದಿಲ್ಲ?
ಹೌದು ಹೌದು.
ಇಂದು ಬೆಳಕಾಗೊಟ್ಟಿಗೆ
ನಾನು ಬೇಡಪ್ಪ ಇದೆಯಾ, ಅಕ್ಕ ಕೂತಾರ ಬಿಡ್ತಾರ ನಂದು.
ಯಾಕತ್ತಂದ್ರ ವಿಜಯನಗರ ಕಲಾವಿದರಪ್ಪ ಅಂತಂದ್ರ ಒಂದ ಅತ್ಯುತ್ತಮವಾಗಿರ್ತಕ್ಕಂಥ ಕಲಾವಿದರದಾರ.
ಹೌದು ಹೌದು. ಹೌದು ಹೌದು. ದೊಡ್ಡ ಕಲಾವಂತರದಾರ ಅವರು.
ಹೌದಿಲ್ಲ?
ಹೌದು ಹೌದು.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಸಲ್ಲಿಕೇರಿ ಗ್ರಾಮದೊಳಗ ಕಾರ್ಯಕ್ರಮ ಆದ್ರೆ ಹೆಂಗಾಗಬೇಕಪ್ಪ ಗೊತ್ತೈತನ?
ಹೆಂಗಾಗಬೇಕು?
ಒಟ್ಟ ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕು, ಗಂಡಿನಿಂದ ಗಂಡು ಹುಟ್ಟಬೇಕು. ಹೆಣ್ಣಿನ ಸಂಪರ್ಕ ಗಂಡಿಗಿರಬಾರ್ದು, ಗಂಡಿನ ಸಂಪರ್ಕ ಹೆಣ್ಣಿಗಿರಬಾರ್ದು.
ಇರಬಾರ್ದು ಇರಬಾರ್ದು.
ಒಟ್ಟ ದೋತ್ರ ಟಚ್ ಸೀರೆಗಾಗೋಂಗಿಲ್ಲ, ಸೀರೆ ಟಚ್ ದೋತ್ರಕ್ಕಾಗೋಂಗಿಲ್ಲ.
ಏನು ಬಿಡೇ ಇಲ್ಲ.
ಆದ್ರೂ ಕೂಡ ಏನಪ್ಪಾ ಅಂತಂದ್ರ ಮಕ್ಕಳ ಹಡಿದು ಬಿಡುವಂಗಿಲ್ಲ.
ಮಕ್ಕಳಂತೂ ಹುಟ್ಟಬೇಕೆಪ್ಪು.
ಒಟ್ಟ ಇವತ್ತಿನ ದಿವಸ ಜಾಗನೂರ್ ಹುಡುಗ ಕಣ್ಣು ತೆರೆದ ವಿಜಯನಗರ ಹುಡುಗಿನ ನೋಡಿದಪ್ಪ ಅಂತಂದ್ರ,
ಬರೇ ಹಿಂಗ ನೋಡಿದಂದ್ರ.
ಹಿಂಗ ನೋಡಿದಂದ್ರ ಮಕ್ಕಳಾಗಿರ್ಬೇಕು.
ಹೌದು.
ಹೌದಿಲ್ಲ?
ಹೌದಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಎರಡೂ ಕಲಾ ಸಂಘದವರು ಬಹಳ ಮಾರ್ಮಿಕದಿಂದ ಏನಪ್ಪಾ ಅಂತಂದ್ರ ಕೂಡಿರ್ತಕ್ಕಂತ ಸಂಘದವು.
ಏನಾಗ್ಯದ ಮಾಸ್ತರು? ಹೌದು ಹೌದಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಈ ಎರಡೂ ಕಲಾ ಸಂಘದೊಳಗೆ ಏನಪ್ಪಾ ಅಂತಂದ್ರ ಗಂಡ ಹೆಚ್ಚತ್ತೇಳಿ ನಾವು ಜಗಳಾಡವ್ರ, ಹೆಣ್ಣು ಹೆಚ್ಚತ್ತೇಳಿ ಅವ್ರು ಜಗಳಾಡವ್ರ, ಹೆಣ್ಣು ಹೆಚ್ಚತ್ತೇಳಿ ವಾದ ಅವ್ರು ಮಾಡವ್ರ, ಗಂಡ ಹೆಚ್ಚತ್ತೇಳಿ ವಾದ ನಾವ್ ಮಾಡವ್ರು.
ಹೌದು ಹೌದಪ್ಪ. ಮಾಡೋರು ಮಾಡೋರು.
ಇವತ್ತಿನ ದಿವಸ ವಾದ ವಕ್ವಾದದೊಳಗ ಜಗಳ ಆಗಬಾರ್ದು ತಿಳ್ಕೊಂಡು ಕಮಿಟಿ ನಿರ್ಣಾಯಕರಾಗಿ ಆಗಮಿಸಿರ್ತಕ್ಕಂತ
ಯಾರಿಪ್ಪ ದೊಡ್ಡ ಗುರುಗಳು?
ಜಂಬಿಗಿ ಹುಲಿ ಬಂದೈತಿ, ಜಂಬಿಗಿ ಹುಲಿ.
ಹಾ, ಜಂಬಿಗೆ ಹುಲಿ.
ಹೌದಿಲ್ಲ?
ಹೌದೌದು.
ಇಲ್ಲಿ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂತ
ಜಂಬಿಗೆ ಹುಲಿ ಮಾತು ನಿಮ್ಗೆ ಇಬ್ಬರು ಚಂಡಿ ಕಳಿಸಿ ಬಡದ್ ಕಳಿಸ್ಯಾರ ನಮ್ಗೆ ವಿಚಾರು.
ಅದಕ್ಕಿರ್ಲಿ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂತ ಗಂಡ ಹಾಡಾಕ ಹುಲಿ ಆಗಿರತಕ್ಕಂತ.
ಹೌದೌದು. ಹೌದು ಹೌದು. ಯಾರಿಪ್ಪ ನಮ್ಮ ಹುಲಿ?
ಹೌದಿಲ್ಲ?
ಹೌದು ಹೌದು.
ಈಗಾಗಲೇ ಹಿಂದಿನ ವರ್ಷ ಅಲ್ಲ, ಆಚೆ ಕಡೆ ವರ್ಷ ನಮಗ ಕಾರ್ಯಕ್ರಮ ಇದ್ದು ಇಲ್ಲಿ.
ಇಲ್ಲೇ ಇದ್ದೋನ್ರಿ.
ಹಾ, ಅವಾಗೂ ಕೂಡ ಕಮಿಟಿ ಮಾಡಿರ್ತಕ್ಕಂತ ನಮ್ಮ ಮಂಜು ಅಣ್ಣ ಜಂಬಿಗೆ ಅವರು ಕಮಿಟಿಗೆ ಬಂದಾರ.
ಹೌದು ಹೌದಪ್ಪ, ಇರ್ಲಿ ನಮ್ಮ ಗುರುಗಳು.
ಹೌದಿಲ್ಲ?
ಅವರು ಬೇಕಲ್ಲ.
ಅದಕ್ಕ ಇವತ್ತಿನ ದಿವಸ ಅವ್ರು ಆಯ್ಕೆ ಕೊಟ್ಟಿರ್ತಕ್ಕಂತ ನಿರ್ಣಯ ಒಳಗೆ ಏನೋ ಜಗಳ ಮಾಡ್ಲಾರ್ದೆ ನಮಗೆ ಎಷ್ಟು ನಮ್ಮ ಗುರುನಾಥ ಮೆಳವಂಕಿ ಮುತ್ಯಾಪ್ ಸರ್ ವಿದ್ಯೆ ಕೊಟ್ಟಾನ ಅಟ್ಟ ಇವತ್ತಿನ ದಿವಸ ಬಡದಾಡಿ
ಆಹಾ. ಹಾ ಹಾ ನಮ್ಮ ಅಪ್ಪ ಎಟ್ಟು ಬುದ್ಧಿ ಕೊಟ್ಟ ನಟ್ಟ ಹೇಳಿ ಹಾ ಹಾ
ಅಟ್ಟ ಮಾತಾಡಿ ಒಟ್ಟ ಯಾವ ನ್ಯಾಯವಿಲ್ಲದೆ ವಕ್ವಾದಿಲ್ಲದೆ ನಮಗ ತಿಳಿದಷ್ಟು ಕಾರ್ಯಕ್ರಮ ಮಾಡ್ತು ಅನ್ನುವಂತ ಮಾತನ್ನಿಟ್ಟ.
ಹೌದು ಹೌದಪ್ಪು ಇಟ್ಟು ವಿಶ್ವಾಸ ಇಟ್ಟು.
ಅದಕ್ಕ ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ದೈವದವ್ರಿಗಾಯ್ತು, ಅಪ್ಪನ ಬಳಗದವ್ರಿಗೆ ಮೊದಲು ನಮಸ್ಕಾರ, ಅದರ ನಂತರ ಅವನ ಬಳಗದವ್ರಿಗೆ ನಮಸ್ಕಾರ.
ಹಾ ಹಾ ನಮ್ ಚೇನ್ ಬಳಗ ಕೂತೈತಿ ಎಲ್ಲಿ ಹೋತ ಅಂಬಲ್ಲ
ಒಟ್ಟ ಗಂಡ ಮಕ್ಕಳನ್ನ ಬೆಳೆಸೋದು ನಮ್ಮ ಧರ್ಮ ಐತಿ, ಹೆಣ್ಮಕ್ಳನ್ನ ಬೆಳೆಸೋದು ಅವ್ರ ಧರ್ಮ ಐತಿ.
ಎಲ್ಲಾರು ಹೋಗಿ ಬಿಡತ್ತೆ ನೀವು ಬೆಳೆಸ್ಕೊತ್ ಕೊಂಡಕ್ಕಿರಿ ಇಲ್ಲಿ.
ಏ ಹಂಗ ಅವ್ರು ಆದ್ರ ನಮ್ ತೆಗದಿಲ್ಲ, ಹೌದಿಲ್ಲ?
ಓ ಹೌದೌದು. ಹಾ
ಒಟ್ಟ ನಮ್ಮ ಅಪ್ಪನ ಪಾರ್ಟಿ ಬೆಳೆಸೋದು ನಮ್ ಧರ್ಮ ಐತಿ, ಅವ್ವನ ಪಾರ್ಟಿ ಬೆಳೆಸೋದು ಅವ್ರ ಧರ್ಮ ಐತಿ.
ಬರಬರ ಮಾಸ್ತರು.
ಏನು ಒಟ್ಟ ಇವತ್ತು ಇವ್ರ ಹೆಚ್ಚದಾರೋ ಅವ್ರ ಹೆಚ್ಚದಾರೋ ಅನ್ನೋದು ಗೊತ್ತಾಗ್ಬೇಕ.
ನಾವ ಹೆಚ್ಚಪ್ಪ ಇಲ್ಲ.
ಹಾ, ಮತ್ ನೀ ಹೇಳವಲ್ಲ, ಹೌದಿಲ್ಲ?
ಹೌದೌದು.
ಒಟ್ಟ ಇವತ್ತಿನ ದಿವಸ ಏನು ಅಪ್ಪಗಳು ಹೆಚ್ಚದಾರೋ
ಹಾ ಏನೋ ಅವ್ವಗಳು ಹೆಚ್ಚದಾರೋ ಏನ್ ಮಮ್ಮಿ ಹಚ್ತಾಳೋ ಕಾಕು ಹಚ್ತಾಳೋ ದಡ ಹಚ್ತಾಳೋ ನಮ್ ದಡ ಹೆಚ್ಚ ನಾವು ಹೇಳ್ತೀವಿ.
ಅವ್ವಗಳು ಹೆಚ್ಚದಾರೋ? ಹಾ, ಒಟ್ಟ ಒಟಾಟಿಗಿಂದ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಕಾರ್ಯಕ್ರಮ ಆಕೈತಿ.
ಹೌದು ಹೌದಪ್ಪು.
ಅದಕ್ಕ ಏನಪ್ಪಾ ಅಂತಂದ್ರ ಆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಆ ವಿಜಯನಗರದ ಕಲಾವಂತರು, ನಮ್ಮ ಹೆಣ್ಣು ಹಾಡುವಂತ ಕಲಾವಂತರು, ಜಾಗನೂರು ಗಂಡನ ಹೆಂಡತಿ,
ಹೆಂಗ್ರಿ ಮಾಸ್ತರು? ಹೆಂಗ್ರಿ ಮಾಸ್ತರು? ಬಂದಾರಪ್ಪ ಬಂದಾರು. ಹಾ ಹಾ ಜಾಗನೂರು ಗಂಡನ ಹೆಂಡತಿ ಯಾರು?
ಹೌದಿಲ್ಲ ಮತ್ತ?
ವಿಜಯನಗರ ಬಸವ್ವ.
ಹಾ, ಇರ್ಲಿ. ಯಾಕಂತಂದ್ರ ನಮ್ಮ ಜಾಗನೂರು ಗಂಡನ ಹೆಂಡತಿ ಕೆಲವೊಂದ ವಿಷಯಗಳನ್ನ ಹಾಡಿ ಕೆಲವೊಂದ ವಿಷಯಗಳನ್ನ ಚರ್ಚೆ ಮಾಡ್ಯಾರ, ಹೌದಿಲ್ಲ?
ಹೋ ಮಾತಾಡಿ ಹೋಗ್ಯಾರು. ಮಾಡ್ಲಿಯಪ್ಪ ಮಾಡ್ಲಿ. ಹೌದು ಹೌದು.
ಅವರು ಕೂಡ ಏನಪ್ಪಾ ಅಂತಂದ್ರ ಪ್ರಥಮದಾಗ ಬಂದ ಅವರು ಒಂದು ಸ್ತೋತ್ರ ಮಾಡ್ಯಾರ, ನಾವು ಒಂದು ಸ್ತೋತ್ರ ನಾವು ಮಾಡೇವಿ.
ಅವರು ಮಾಡ್ಯಾರಲ್ಲ. ಮಾಡಿದ್ವು ಮಾಡಿದ್ವು.
ನಾವು ಹೆಂಗ ಮಾಡ್ಯಾವಪ್ಪ ಅಂತ ಕೇಳಿದ್ರ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನ,
ಹೆಂಗ್ರಿ ಮಾಸ್ತರು? ಹೌದಾ ಹೌದಾ ರಜಾ ಹುಲಿ ಕಟ್ಟಿ.
ಹೌದಿಲ್ಲ? ಹೌದಿಲ್ಲ?
ಹೌದು ಹೌದು.
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನು.
ಹಾ
ಅವನಿಗೆ ಏನಪ್ಪಾ ಅಂತಂದ್ರ ಐದು ನಾಮಗಳು ಬಂದಾವು.
ಏನೋ ಇದು ನಾಮಗಳು ಬಂದವು ಬಂದವಪ್ಪ ಬಂದವು.
ಹಾ, ಐದು ನಾಮಗಳು ಬಂದಾವು. ಆ ಐದು ನಾಮಗಳು ಯಾವ್ಯಾವಪ್ಪ ಅಂತಂದ್ರ ವಿನಾಯಕ, ವಿಘ್ನೇಶ್ವರ, ಗಣಪತಿ, ಲಂಬೋದರ, ಹೌದಿಲ್ಲ?
ಯಾವ್ರಿ ಮಾಸ್ತರು? ಇಂಥವ್ ಇದ್ದಿರ್ಬೇಕಲ್ಲ ಅವು. ಹೌದು.
ಹಿಂಗ ಏನಪ್ಪಾ ಅಂತಂದ್ರ ಐದು ನಾಮಗಳು ಬಂದಾವು, ಹೌದಿಲ್ಲ?
ಹಾ ಬಂದಪ್ಪ ಬಂದವು ನಮ್ಮ ಅಪ್ಪಗ.
ಹಾ, ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಮಹಾದೇವನ ಮುಖದಿಂದ ಹುಟ್ಟ್ಯಾನು. ಇಲ್ಲಿ ಹೆಣ್ಮಕ್ಳು ಟಚ್ ಏನೂ ಇಲ್ಲ.
ಹಾ ಹಾ
ಮಹಾದೇವನ ಮುಖದಿಂದ ಗಂಡು ಮಗನಿಂದ ಗಂಡು ಮಗನ ಹುಟ್ಟಿ ಬಂದಾನ.
ಹೊಟ್ಟಿ ಬಂದಾನೆ.
ಯಾವ ಹೆಣ್ಮಕ್ಳು ಬಿಡೇ ಇಲ್ಲ, ಯಾವ ಹೆಣ್ಮಕ್ಳು ಟಚ್ ಇಲ್ಲ, ಯಾವ ಹೆಣ್ಮಕ್ಳು ಸಹಾಯ ಇಲ್ಲ,
ಏನೂ ಬಿಡೇನಿಲ್ಲ, ಏನೂ ಕೊಳೆಮೆ ಇಲ್ಲ.
ಹೌದಿಲ್ಲ?
ಹೌದು ಬರಬರದು.
ಒಟ್ಟ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಸ್ತೋತ್ರ ನಾ ಮಾಡೇನಿ, ಹೌದಿಲ್ಲ?
ಹೌದು ಹೌದಪ್ಪ. ಹೌದು
ಆ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿಯ ಸ್ತೋತ್ರವನ್ನ ಪರಮೇಶ್ವರ ಮಾಡ್ಯಾನ. ಪರಮೇಶ್ವರ ಜೋಡಿ ಇರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳು
ಹೌದು ಹೌದು.
ಬಂಗಾರ ಬಿಂದಿಗೆಯನ್ನು ತಗೊಂಡು ಅಭಿಷೇಕವನ್ನು ಮಾಡ್ಯಾರ. ಅವನ ಅಗ್ರ ಪೂಜೆಯನ್ನು ಮಾಡಿ ಎನ್ನ ಸೌಂಡ್ ಒಟ್ಟ ಕಮ್ಮಿ ಬೇಡ.
ಯಾಕೋ ಯಪ್ಪ ಹಿಂಗೆ ಯಾಕೋ?
ಹಾ, ಹೌದಿಲ್ಲ ಮತ್ತ?
ಹಲೋ ಹಲೋ
ಹಾ, ಒಟ್ಟ ಸೌಂಡ್ ಕಾಮಿಡಿ ಮಾಡೋಣ.
ಯಪ್ಪ,
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ,
ಸೌಂಡ್ ಇಟ್ಟಂದ್ರ ನಮ್ಗೆ ಅಡಿಗೆ ಚಂದ ಬಳಕಾವ.
ಹಾ, ಮಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನು.
ಹೌದು ಹೌದಪ್ಪ.
ಆ ಗಣಪತಿಯ ಏನಪ್ಪಾ ಅಂತಂದ್ರ ಪರಮೇಶ್ವರ್ ಹೇಳ್ಯಾನ, ಏನ್ ಹೇಳ್ಯಾನ ಗೊತ್ತೈತನ?
ಏನ್ ಏನ್ ಮಾಸ್ತರು?
ನಿನ್ನ ಅಗ್ರ ಪೂಜೆಯನ್ನು ಮಾಡದವರಿಗೆ ವಿಘ್ನವನ್ನು ಒಡ್ಡು.
ಹಾ ಹಾ, ಏನ್ ಹೇಳ್ರಿ?
ನಿನ್ನ ಪೂಜೆಯನ್ನ ಅಗ್ರ ಪೂಜೆಯನ್ನು ಮಾಡದವರಿಗೆ ವಿಘ್ನವನ್ನು ಒಡ್ಡು.
ಹೌದು ಹೌದು.
ನಿನ್ನ ಅಗ್ರ ಪೂಜೆಯನ್ನು ಯಾರು ಮಾಡ್ತಾರೋ,
ಹಾ ಹಾ, ನನ್ನ ಪೂಜೆ ಯಾರು ಮಾಡ್ತಾರು?
ಅಗ್ರ ಪೂಜೆಯನ್ನ ಯಾರು ಮಾಡ್ತಾರೋ ಅವರಿಗೆ ಬಂದಿರತಕ್ಕಂತ ಕಷ್ಟ ಕಾರ್ಪಣ್ಯ ವಿಘ್ನಗಳನ್ನ ಎಲ್ಲ ದೂರ ಮಾಡತ್ತೇಳಿ ನಮ್ಮ ಪರಮಾತ್ಮ ಏನ್ ಮಾಡ್ಯಾನಪ್ಪ ಅಂತಂದ್ರ ಅವನ ಜೋಡಿ ಇರ್ತಕ್ಕಂತ ದೇವತೆಗಳನ್ನು ಕರೆದುಕೊಂಡು ಬಂಗಾರದ ಬಿಂದಿಗೆಯನ್ನು ತಗೊಂಡು ಅವನ ಅಭಿಷೇಕ ಮಾಡಿ ಅವನ ಜೋಡಿ ಇರ್ತಕ್ಕಂತ ಎಲ್ಲಾ ದೇವನು ದೇವತೆಗಳು ಕರ್ಕೊಂಡು ಪ್ರಥಮದಾಗಿ ಏನಪ್ಪಾ ಅಂತಂದ್ರ ಎಲ್ಲಾ ದೇವನು ದೇವತೆಗಳು ಕುಡ್ಕೊಂಡು ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಗಣಪತಿಯನ್ನ ಸ್ತೋತ್ರವನ್ನು ಮಾಡ್ಯಾರು.
ಹೌದು ಹೌದು, ಯಾರು ಹೇಳ್ಯಾರು? ಹಾ ಹಾ, ಹೌದು ಹೌದು. ನೋಡು ಹೆಂಗದ ನಮ್ಮ ಅಪ್ಪನ ಬರ್ತು.
ಹೌದಿಲ್ಲ ಮತ್ತ?
ಹೌದು ಹೌದಪ್ಪ.
ಅವ ಮಹಾದೇವ ಪ್ರಥಮದಾಗನ ಏನ ಹಿಂದ ದೇವಾನು ದೇವತೆಗಳು ಏನ್ ಮಾಡ್ಯಾರಪ್ಪ ಅಂತಂದ್ರ ಗಂಡಿನಿಂದ ಗಂಡು ಹುಟ್ಟಿ,
ಪ್ರಥಮದಾಗಿದ್ದು ಏನ್ ಮಾಡ್ಯಾರ ಮಾಸ್ತರು? ಹಾ ಹಾ, ಗಂಡಿನ ಗಂಡ ಹುಟ್ಟಿ.
ಹೌದಿಲ್ಲ, ಅಗ್ರ ಪೂಜೆಯನ್ನ ಮಾಡಿ ಬಂಗಾರದ ಬಿಂದಿಗೆಯಿಂದ ಅಭಿಷೇಕ ಮಾಡಿ ಎಲ್ಲಾ ದೇವಾನು ದೇವತೆಗಳು ನಮ್ಮ ಗಣಪತಿನ ಪೂಜೆ ಮಾಡ್ಯಾರ, ಸ್ತೋತ್ರವನ್ನು ಮಾಡ್ಯಾರು.
ಹೌದು. ಅಡೇ ನೋಡಿ ಹೆಂಗದ ಬರ್ತ ಮಾಡ್ಯಾರಪ್ಪ ಮಾಡ್ಯಾರು. ಹೌದು ಹೌದು.
ಹಿಂದ ದೇವಾನು ದೇವತೆಗಳು ನಮ್ಮ ಅಪ್ಪಗಳ ಗಣಪತಿಯ ಸ್ತೋತ್ರವನ್ನು ಮಾಡ್ಯಾರನ್ನುವಂಥದ್ದು ಆಧಾರ ಇಟ್ಟುಕೊಂಡು ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಚಿಕ್ಕೋಡಿ ತಾಲೂಕು ಬೆಳಗಾವಿ ಜಿಲ್ಲಾ ಜಾಗನೂರು ಗ್ರಾಮದಿಂದ ಬೀರಲಿಂಗೇಶ್ವರ ಗಾಯನ ಸಂಘ ಸಲ್ಲಿಕೇರಿ ಗ್ರಾಮಕ್ಕ ಏನ್ ಮಾಡಕ್ ಬಂದೀವಿ?
ಹಾ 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 ಹಾ, ಗಂಡ ಹಳಕ್ ಬಂದೇವು, ನಾವು ಅಪ್ಪನ ಬೆಳ್ಸಾಕ್ ಬಂದೆವು.
ಸೇವಾ ಮಾಡಕ್ ಬಂದೀವಿ, ಡೊಳ್ಳಿನ ಪದದ ಸೇವಾ.
ಸೇವಾ ಸೇವಾ.
ಹೌದಿಲ್ಲ? ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹಿಂದೆ ನಮ್ಮ ಅಪ್ಪ ಅವಳ ತಮ್ಮ ವಿಘ್ನವನ್ನ ಪರಿಹಾರ ಮಾಡೋಗೋಸ್ಕರವಾಗಿ ನಮ್ಮ ಪರಮಾತ್ಮ ಏನ್ ಮಾಡ್ಯಾನಪ್ಪ ಅಂತಂದ್ರ ದೇವಾನು ದೇವತೆಗಳನ್ನ ಕರ್ಕೊಂಡು ತಮ್ಮ ಕಷ್ಟವನ್ನ ಪರಿಹಾರ ಮಾಡೋಗೋಸ್ಕರವಾಗಿ ಗಣಪತಿ ಸ್ತೋತ್ರ ಮಾಡ್ಯಾರ.
ಹಾ ಹಾ, ಏನಾಗ್ಯದ ಮಾಸ್ತರು? ಮಾಡ್ಯಾರ ಮಾಡ್ಯಾರಪ್ಪ.
ಅದರ ಸಂಬಂಧ ಇವತ್ತಿನ ದಿವಸ ಜಾಗನೂರ್ ಹುಡುಗ ಅವ್ರ ಜೋಡಿ ಇರ್ತಕ್ಕಂತ ಎಲ್ಲಾ ಹುಡುಗರನ್ನ ಕರ್ಕೊಂಡು ಡೊಳ್ಳಿನ ಪದದ ಸೇವಾದೊಳಗೆ ಏನೋ ವಿಘ್ನ ವಿಘಾತಗಳು ಬಂದ್ರ ಅವು ಪರಿಹಾರ ಆಗಲಿ ತಿಳ್ಕೊಂಡು ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂತ ಗಣಪತಿಯನ್ನ ನಾವು ಸ್ತೋತ್ರ ಮಾಡೇವು.
ಹಾ ಹಾ, ತಿಳ್ಕೊಂಡು ಮಾಡಿಯಪ್ಪ ನಮ್ಮ ಅಪ್ಪಂದು ಬರಬರದ ಮಾತು.
ಹೌದಿಲ್ಲ? ಒಟ್ಟ ಇವತ್ತಿನ ದಿವಸ ದೈವದವ್ರು ವಿಚಾರ ಮಾಡ್ಬೇಕ.
ಹಾ, ಮಾಡ್ಬೇಕು.
ಏನು ವಿಚಾರ ಮಾಡ್ಬೇಕಂದ್ರ ಬೀರಪ್ಪಣ್ಣ,
ಹೆಂಗ್ರಿ ಮಾಸ್ತರು?
ನಾವು ಗಂಡ ಮಕ್ಕಳು ನಮ್ಮ ಅಪ್ಪನ ಸ್ತೋತ್ರ ಮಾಡ್ಬೇಕಾದ್ರ ಹಂಗ ಸೋಕಿಗೆ ಮಾಡಿಲ್ಲ, ಎಲ್ಲಾರು ಮಾಡ್ತಾರತ್ತ ಮಾಡಿಲ್ಲ.
ಹಾ ಹಾ, ಇಲ್ಲ ಇಲ್ಲಪ್ಪು,
ಹಿಂದ ನಮ್ಮ ಅಪ್ಪಗಳು ದೇವಾನು ದೇವತೆಗಳು ಹಿಂದ್ ಮಾಡ್ಯಾರ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ಅಪ್ಪಗಳು ಹಿಂದ್ ಮಾಡಿದ್ದಕ್ಕಾಗಿ
ನಾವು ಮಾಡಾಕತ್ತೀವು, ನಾವು ಮಾಡಾಕತ್ತೀವು.
ಇವತ್ತಿನ ದಿವಸ ನಾವು ಮಾಡಾಕತ್ತೀವಿ. ನಮ್ಮದು ಹೆಂಗಂದ್ರ ಹಿಂದ್ ನಡೆದೈತಿ, ಈಗ ಸದಾ ಚಾಲು ಐತಿ.
ಹಾ ಹಾ,
ಹೌದಿಲ್ಲ? ಮತ್ತ ಹಿಂದೆ ನಡೆದೈತ್ ನಮ್ಮ ಅಪ್ಪ ಮಾಡ್ಯಾರು, ಈಗ ನಾವು ಗಂಡ ಮಕ್ಕಳು ಮಾಡಾಕತ್ತೀವು.
ಬರ ಬರದ ಮಾತು. ಹಾ ಈಗೂ ಸತ್ ಮಾಡಾಕತ್ತಿ ಬರ ಬರದ ಮಾತು ಬರಬರಪ್ಪ.
ಹೌದಿಲ್ಲ? ಅಗ್ರ ಪೂಜೆಯನ್ನ ಯಾರ್ಯಾರು ಮಾಡ್ಯಾರ ನೋಡು, ಅವ್ರ ಕಷ್ಟವನ್ನು ಪರಿಹಾರ ಮಾಡ್ಯಾರ ನಮ್ಮ ಅಪ್ಪ ಗಣಪತಿ.
ಹಾ ಹಾ ನಮ್ಮ ಅಪ್ಪ ಹಂಗದಾನ ಸೂರು.
ಹೌದಿಲ್ಲ?
ಹೌದು ಐತಿ ಐತಿ.
ನಮ್ಮ ಸ್ತೋತ್ರದ ಹಿಂಗೈತಿ, ನಾವು ಸ್ತೋತ್ರ ಮಾಡ್ಬೇಕಾರ ನಮ್ಮ ಅಪ್ಪಗಳು ಹಿಂದ್ ಮಾಡ್ಯಾರು, ಅದ್ರ ಸಂಬಂಧ ಈಗ ನಾವು ಮಾಡಾಕತ್ತೀವು. ನಮ್ಮದು ಹಿಂದ್ ನಡೆದೈತಿ, ಈಗ ಚಾಲೂ ಐತಿ.
ಹಾ ಹಾ
ಇನ್ನು ನಮ್ಮ ಸರಜೋಡಿ ಹೆಣ್ಣು ಹಾಡುವಂತ ಹೆಣ್ಮಕ್ಳು ಏನ್ ಮಾಡ್ರಪ್ಪ ಅಂತಂದ್ರ ಅವರು ಒಂದು ಸ್ತೋತ್ರ ಮಾಡ್ರು.
ಏನ್ ಮಾಡ್ಬೇಕಂದ್ರೆ ಅವ್ರಿಗೆ ಅವರು ಒಂದ್ ಸೂತ್ರ ಮಾಡ್ರು.
ಹೌದಿಲ್ಲ?
ಹೌದು ಏನ್ ಮಾಡ್ರಪ್ಪ ನನಗೂ ಗೊತ್ತಿಲ್ಲ ಅದು.
ಏನ್ ಮಾಡ್ರ ಅವ್ರ? ಒಟ್ಟ ಇವತ್ತಿನ ದಿವಸ ಪ್ರಥಮದಾಗ ಬಂದ ಪ್ರಕೃತ ದೇವಿಯನ್ ನೆನೆದಾರ.
ಹೌದು ಹೌದಾ ಏನೋ ಪ್ರಕೃತಿ ದೇವಿ ನೆನೆದಾರು.
ಹಾ, ಒಟ್ಟ ಪ್ರಥಮದಾಗ ಬಂದ ಪ್ರಕೃತಿ ನೆನೆದಿರ್ಲಿ, ಈಕೆ ಪ್ರಕೃತಿ ಏನಪ್ಪಾ ಅಂತಂದ್ರ ನಮ್ಮ ಅಪ್ಪನ ಭಿನ್ನ ರೂಪ ಅಂತೇಳಿ ಹದಿನೆಂಟು ಪುರಾಣದಾಗ ಬರ್ದಿಟ್ಟಾರು.
ಹೌದೌದು ಏ
ನೀವು ಸ್ತೋತ್ರ ಮಾಡಿರ್ತಕ್ಕಂಥ ಪ್ರಕೃತ ದೇವಿ ನಮ್ಮ ಅಪ್ಪನಿಂದ ತಯಾರಾಗ್ಯಾಳು, ನಮ್ಮ ಅಪ್ಪನಿಂದ ಹುಟ್ಟ್ಯಾಳು, ನಮ್ಮ ಅಪ್ಪನ ಭಿನ್ನ ರೂಪ ಆಗ್ಯಾಳ.
ಹೌದಾ
ಇದು ಒಂದೇದ.
ಒಂದೇದು ನಮ್ಮ ಅಪ್ಪನ ನೋಟ್ ನೋಡ ಇಲ್ಲಿ ಮ್ಯಾಲ.
ಇನ್ ಎರಡನೇದ್ ಯಾವ್ದ? ಹೌದಿಲ್ಲ? ಇನ್ ಎರಡನೇದ್ ಯಾವ್ದಪ್ಪ ಅಂತಂದ್ರ ಬೀರಪ್ಪಣ್ಣ, ನಿನ್ನ ಪ್ರಕೃತ ದೇವಿನ ನೀ ಮೊದಲು ಪೂಜೆ ಮಾಡ್ಬೇಕಾದ್ರ,
ಓ ಹೌದಾ ಹೌದಾ ಬರಬರ ಮಾತು.
ಹೌದಿಲ್ಲ? ನಿನ್ನ ಪ್ರಕೃತ ದೇವಿಯನ್ನು ಇವತ್ತಿನ ದಿವಸ ವಿಜಯ ಗ್ರಾಮದ ವಿಜಯ ನಗರ ಗ್ರಾಮದಿಂದ ಸಲ್ಲಿಕೇರಿ ಗ್ರಾಮಕ್ಕೆ ಬಂದ ಡೊಳ್ಳಿನ ಪದದ ಸೇವಾದೊಳಗ ಇವತ್ತಿನ ದಿವಸ ಬಂದ ನಿನ್ನ ಪ್ರಕೃತಿ ನೀ ಸ್ತೋತ್ರ ಮಾಡ್ಬೇಕಾದ್ರ,
ಹಾ ಹಾ ವಿಜಯನಗರ ಬಂದಾರು. ನಿಮ್ಮವನ ಪ್ರಕೃತ ದೇವಿದ ಸೂತ್ರ ಮಾಡ್ಬೇಕಾದ್ರ.
ಮೊದಲಿಗೆ ಬಂದು ನೆನಿಬೇಕಾದ್ರ, ಕಷ್ಟವನ್ನ ಪರಿಹಾರ ಮಾಡ್ಬೇಕಾದ್ರ, ನಿಮ್ಮ ಅವ್ವನ ನೀವು ನೆನಿಬೇಕಾದ್ರ, ನಿಮ್ಮ ಅವ್ವಗಳು ಯಾರಕ್ಕಿನ ಪೈಲ್ ನೆನೆದಾರೋ
ಹೌದು ಹೌದು ಹಾ ಹಾ ಏನ್ ಈಗ ನೀವು ನೆನ್ಯಾಕತ್ತಾರೋ?
ಈಗ ನೀವು ನೆನೆಯಾಕತ್ತೀರೋ?
ನಾ ಕೇಳತ್ತನ್ರಿ ಸರ್.
ಹಾ, ನಮಗೆ ಎಲ್ಲರಿಗೂ ತಿಳಿಬೇಕಿದ.
ಹಾ ತಿಳಿಬೇಕ್ರಲ್ಲ.
ಇಲ್ಲಿ ಸಲ್ಲಿಕೇರಿ ಗ್ರಾಮದ ನಮ್ಮ ಗಂಡ ಮಕ್ಳಿಗೂ ತಿಳಿಬೇಕ, ನಮ್ಮ ಅವ್ವಗಳಿಗೂ ತಿಳಿಬೇಕ.
ಹಾ ಹಾ ಹೆಣ್ಣು ಮಕ್ಕಳು ನಮ್ಮ ತಂಗಿಗಳು ತಿಳಿಬೇಕು, ನಮ್ಮ ಮಮ್ಮಿಗಳಿಗೂ ತಿಳಿಬೇಕು.
ಹೌದಿಲ್ಲ? ಇವತ್ ನಮ್ಮ ಜಾಗನೂರ ಗ್ರಾಮದ ಕಲಾವಂತರಿಗೂ ತಿಳಿಬೇಕ.
ಹೌದು ಹೌದು ಹಾ ತಿಳಿಬೇಕಲ್ಲಪ್ಪ.
ನೀವು ನಿಮ್ಮ ಪ್ರಥಮದಾಗ ಬಂದ ಪ್ರಕೃತ ದೇವಿನ ಸ್ತೋತ್ರ ಮಾಡ್ಬೇಕಾದ್ರ ಹಿಂದೆ ಯಾರು ನೆನೆದಾರೋ ಏನ್ ನೀವ ನೆನೆಯಾಕತ್ತೀರೋ?
ಹೌದಾ ಏನ್ ಈಗ ನೆನ್ಯಾಕ ಈಗ ಬ
ಹಿಂದೆ ನಡೆದಾಯ್ತೋ ಏನ್ ಈಗ ಸಿದ್ಧ ನೀವು ನಡ್ಸಾಕತ್ತೀರೋ?
ಬರಬರದ ಮಾತು.
ಹೌದಿಲ್ಲ? ಮತ್ತ ಪ್ರಕೃತಿ ಹುಟ್ಟಬೇಕಾದ್ರೆ ನಮ್ಮ ಅಪ್ಪನಿಂದ ಹುಟ್ಟ್ಯಾಳ, ನಮ್ಮ ಅಪ್ಪನ ಬಿನ್ನು ರೂಪ ಇದು ಒಂದೇದ.
ಹೌದು ಹೌದು ಒಂದೇದ.
ನಮ್ಮ ಅಪ್ಪನಿಂದ ಹುಟ್ಟ್ಯಾಳ ಆಕಿ, ನೀವು ಆಕಿ ನೆನಿಬೇಕಾದ್ರ ಹಿಂದೆ ಯಾರು ನೆನೆದಾರೋ ಏನ್ ನೀವು ನೆನೆಯಾಕತ್ತೀರೋ?
ಹೌದಾ ಅದ ನಮಗ.
ಏನ್ ಬ್ಯಾಡ್ರಿ ಮಾತಾಡೋದ? ಆಯ್ತು ಕಕ್ಕ, ನಮ್ಮದೇನ್ ತಕರಾರು ಇಲ್ಲಿ, ನೀವು ಹೆಂಗ್ ಹೇಳ್ತೀರಿ ಹಂಗ ಕಕ್ಕ. ಆಯ್ತು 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 ಹಾ ಆಯ್ತು ರೀ ಕಕ್ಕ, ಬಿಟ್ಟು ಬಿಟ್ಟು ಬಿಟ್ಟು. ಅದಕ್ಕ ಇಲ್ಲಿ ಕಮಿಟಿ ಹಿರಿಯರು ಹೇಳ್ಯಾರ, ಒಟ್ಟ ಇವತ್ತಿನ ದಿವಸ ಭಾಳ ಮಾತಾಡೋದು ಬಿಡುದು ನಿಮ್ಮ ಕೈಯಾಗೈತಿ.
ಹೌದು ಹೌದಪ್ಪ. ಐತಿ ಐತಿ.
ಆ ಇಲ್ಲಿ ಹಿರಿಯರ ಏನಪ್ಪಾ ಅಂತಂದ್ರ ಬಿಡ್ರಪ್ಪ ಅಂತಂದ್ರ ಕಲಾವಿದರ ಲಕ್ಷಣ ಅಲ್ಲ ಅನ್ನುವಂತ ಮಾತು ಈಗಾಗಲೇ ನಮ್ಗೆ ಎಚ್ಚರಿಕೆ ಕೊಟ್ಟಾರ.
ಹೌದು ಹೌದಪ್ಪ. ಕೊಟ್ಟಾರು ಕೊಟ್ಟಾರು.
ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರ ಭಾಳ ಮಾತಾಡೋದು ಏನಪ್ಪಾ ಅಂತಂದ್ರ ಅವಶ್ಯಕತೆ ಇಲ್ಲ, ಬೇಡ ಮಾತಾಡೋದು ಬೇಡ.
ಬ್ಯಾಡ ಮಾಸ್ತರು ಬೇಡ.
ಯಾಕಂದ್ರ ದೈವ ಅಂದ್ರ ದೇವರಿದ್ದಂಗ, ಒಟ್ಟ ಅವ್ರಿಗೆ ಏನಪ್ಪಾ ಅಂತಂದ್ರ ಬ್ಯಾಸರ ಆಗುವಂತ.
ದೇವ್ರಿದ್ದಂಗ.
ಅದು ನಮ್ಮ ಧರ್ಮ ಅಲ್ಲ.
ಬ್ಯಾಡ ಬ್ಯಾಡು.
ಈ ಒಟ್ಟ ಮಾತಾಡೋದ ಬಿಡುನು.
ಹಾ.
ಯಥಾ ಪ್ರಕಾರ ನಮ್ಮ ಸರ್ಜೋಡಿ ಕಲಾವಂತರು ನೋಡೋಣ ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರ ನೋಡ್ಕೊಂಡ ಅವ್ರಿಗೆ ಚಾನ್ಸ್ ಕೊಡ್ನು.
ಹಾ. ಆಯ್ತು.
ಅದಕ್ಕೆ ಭಾಳ ಮಾತಾಡೋದು ಬೇಡ ಆಯ್ತಾರ, ಒಪ್ಕೋತೀರಿ ಸರ್?
ಓಕೆ.
ಒಪ್ಕೋತೀವಿ, ಅದಕ್ಕೇನು ತಪ್ಪಿಲ್ಲ.
ಹೌದೌದು.
ಆ, ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಮನದಲ್ಲಿ ಅತಿ ಆನಂದ ಭರಿತರಾಗಿ.
ಹೌದಪ್ಪ.
ಅಣ್ಣ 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 ಬಿಟ್ಟಿರಿ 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 ನೀವು. ಕರಿ ಸಿದ್ದೇಶ್ವರ ಡೊಳ್ಳು ಗಾಯನ ಸಂಘ ಸಾಕಿನ ಕರಡಿಗುಡ್ಡ ಗ್ರಾಮದ ಹಿರಿಯರು ನಮ್ಮ ಚಿಕ್ಕ ಕಲಾ ಸಂಘದ ಕಲೆಯನ್ನು ಕಂಡು ಮನದಲ್ಲಿ ಅತಿ ಆನಂದ ಭರಿತರಾಗಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಏನ್ ಮಾಡ್ಯಾರಪ್ಪ? ಹೌದು ಹೌದು. ಕೊಟ್ಟಾರು.
ಅವರಿಗಾದರೂ ಕೂಡ ಇಲ್ಲಿ ವಾಸವಾಗಿರತಕ್ಕಂತ ದೇವರವ್ರಿಗೆ ಶಿರಿ ಸಂಪತ್ ಸೌಭಾಗ್ಯ ಕೊಟ್ಟು ಕಾಪಾಡ ತಿಳ್ಕೊಂಡು ನಮ್ಮ ಸಂಘದ ಬೆಳಕಿರ್ತೈತಿ.
ಹಾ. ಹೌದು ಹೌದಪ್ಪ. ಇನ್ನೊಂದು ಇಪ್ಪತ್ತೈತಪ್ಪ.
ಹಾ.